ನಾಯಿಗಳು ಮಾಧ್ಯಮದವ್ರನ್ನ ನಾಯಕಪೂರ್ವ ಕನ್ನಡಿಗರನ್ನ ಜನರವರು ಮಾತನಾಡ್ತಾರೆ.
ಸರ್ ಸರ್ ಫಸ್ಟ್ ಕೂತ್ಕೊಂಬಿಡಿ ಸರ್ ನೀವು. ಒಂದು ಫೋಟೋ ತಗೊಂತೀನಿ ಬಾ ಇಲ್ಲಿ.
ಏ ಜಯಣ್ಣ,
ಹೆಗ್ಲ ಮೇಲೆ ಕೈ ತೆಗಿ.
ಧಿಕ್ಕಾರ, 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 ಧಿಕ್ಕಾರ. ಫೋರ್ ಟ್ವೆಂಟಿ ಅನಂತ್ ಕುಮಾರ್ಗೆ, ಫೋರ್ ಟ್ವೆಂಟಿ ಅನಂತ್ ಕುಮಾರ್ಗೆ, ಏಟ್ ಫಾರ್ಟಿ ಅನಂತ್ ಕುಮಾರ್ಗೆ, ಫೋರ್ ಟ್ವೆಂಟಿ ಅನಂತ್ ಕುಮಾರ್ಗೆ.
ಹ್ಞೂ,
ಪತ್ರಿಕೆ ಮತ್ತು ಪತ್ರಿಕೋದ್ಯಮ ಅನ್ನುವಂಥದ್ದು ಒಂದು ಸರ್ಕಾರದ ಅಥವಾ ಒಂದು ಸಮಾಜದ ನಾಲ್ಕನೇ ಅಂಗ ಅನ್ನುವಂಥ ಮಾತುಗಳನ್ನು ನಾವೆಲ್ಲ ಕೇಳ್ತಿರ್ತೀವಿ.
ಕಾಸು ಕೊಡಿ.
ಒಂದು ಪತ್ರಿಕೆ ಇಡೀ ಜಗತ್ತನ್ನು ಒಂದು ಒಂದು ದಿಕ್ಸೂಚಿಯಾಗಿ ನೋಡೋದಾದರೆ ಪತ್ರಿಕೆ ಅದಕ್ಕೆ ಮೂಲ ಕಾರಣ. ಇಡೀ ಜಗತ್ತಿನ ಮಾಹಿತಿಗಳನ್ನ ನಮ್ಮ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸ ಮಾಡೋದು ಜೊತೆ ಜೊತೆಗೆ ಸರ್ಕಾರವನ್ನು ತಿದ್ದಿ ತೀಡುವಂಥ ಕೆಲಸನ, ನಿರಂತರವಾಗಿ ಸಮಾಜವನ್ನು ತಿದ್ದಿ ತೀಡುವಂಥ ಕೆಲಸನ ಮಾಡ್ಕೊಂಡ್ಬಂದಿದೆ.
ಎಲ್ಲಿ?
ಇವತ್ತು ಪತ್ರಿಕೆಯಿಂದಲೇ ಅನಂತಕುಮಾರ್ ಹೆಗಡೆ ಇವತ್ತೇನು ನಾಯಿಗಳು ಪತ್ರಿಕೆಗಳು ಅಂದರೆ ಅಥವಾ ಪತ್ರಿಕಾ ಪತ್ರಕರ್ತರು ನಾಯಿಗಳು ಅಂತ ಏನು ಮಾತಾಡ್ತಾರೆ, ಅದು ನಮಗೆ ನಾವೇ ಮಾ ಅವಲೋಕನ ಮಾಡ್ಕೋಬೇಕಾದಂಥ, ಆತ್ಮಾವಲೋಕನ ಮಾಡ್ಬೇಕಂತ ವಿಚಾರ. ಹಿಂದೂ ಫೈರ್ ಬ್ರಾಂಡ್ ಅಥವಾ ಅವ್ರಿಗೆ ಏನೇನು ಬಿರುದುಗಳನ್ನ ನಾವು ಕೊಟ್ಟಿದ್ದೀವಿ, ಇವತ್ತು ನಾವೇ ಒಂದು ಒಮ್ಮೆ ತಿರುಗಿ ನೋಡ್ಕೋಬೇಕಾಗಿದೆ. ನಾವು ಕೊಟ್ಟು ಬಿರುದು ಬಿರುದು ಸರಿ ಇದೆಯಾ ಅಥವಾ ತಪ್ಪಿದೆಯಾ ಅಂತ. ಏನು ಕೆಲಸ ಮಾಡ್ದಲೆ, ಒಂದು ಸಣ್ಣ ಅಭಿವೃದ್ಧಿ ಕೆಲಸ ಮಾಡ್ದಲೆ ಕಳೆದ ಎರಡು ಬಾರಿ ಅವ್ರು ಗೆದ್ರು ಅಂದ್ರೆ ಅದಕ್ಕೆ ಕಾರಣ ನಮ್ಮ ಮಾಧ್ಯಮಗಳು, ಅವರಿಗೆ ಕೊಟ್ಟಂತ ಬಿರುದುಗಳು ಮತ್ತೆ ಅವರಿಗೆ ಕೊಟ್ಟಂತ ಪ್ರಚಾರ.
ಓ ಅಣ್ಣ,
ನಮ್ಮಿಂದಲೇ ಬೆಳೆದಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮನ್ನ ನಾಯಿಗೆ, ಅದರಲ್ಲೂ ಬಹಳ ಕೇವಲವಾದ ನಾಯಿಗೆ ಹೋಲಿಸುವಂತ ಕೆಲಸ ಮಾಡೋದಿದೆಯಲ್ಲ, ಇದು ಅತ್ಯಂತ ಖಂಡನೀಯ. ನಾವು ಇಷ್ಟೇ ಕೇಳೋದು ಸರ್ಕಾರದ ಮುಂದೆ ಮತ್ತೆ ಆ ಪಕ್ಷ ಏನು BJP ಪಕ್ಷದ ಮುಂದೆ, ನಿಮಗೇನಾದರೂ ಈ ರಾ ಈ ರಾಷ್ಟ್ರದ ಮಾಧ್ಯಮಗಳ ಮೇಲೆ ಒಂದಷ್ಟು ಕಿಂಚಿತ್ತಾದರೂ ಕಾಳಜಿ ಮತ್ತು ನೈತಿಕತೆ ಇದ್ದರೆ ದಯಮಾಡಿ ಅನಂತಕುಮಾರ್ ಹೆಗಡೆಯನ್ನ BJP ಯಿಂದ ವಜಾ ಮಾಡಿ, ಅವರ ಸದಸ್ಯತ್ವದಿಂದ ವಜಾ ಮಾಡಿ ಅನ್ನುವಂಥದ್ದು ನಮ್ಮ ಒತ್ತಾಯ.
ಮೂವತ್ತಾರು.
ಅಂಕೋಲ ಜಿಲ್ಲೆಯ ಇಲ್ಲೂರು ಗ್ರಾಮದಲ್ಲಿ ಏನು ಸಭೆ ನಡೆಸ್ತಾ ಇರ್ತಾರೆ, ಆ ಸಭೆಯಲ್ಲಿ ಆನೆ ಹೋಗುತ್ತೆ ನಾಯಿ ಬೊಗಳುತ್ತೆ ಅಂತ ಮಾ ಏನು ಪದವನ್ನ ಮಾತನ್ನ ಆಡಿದ್ದಾರೆ. ಪತ್ರಕರ್ತರನ್ನ ನಾಯಿಗೆ ಹೋಲಿಸಿದ್ದಾರೆ. ಪತ್ರಕರ್ತರು ಏನು ಇವತ್ತು ಆ ಕ್ಷೇತ್ರದಲ್ಲಿ ಅವರ ಕಾರ್ಯಚಟುವಟಿಕೆ, ಅವರ ಕೆಲಸಗಳನ್ನ ಮಾಡೋ ಮುಖಾಂತರ ಅವ್ರನ್ನ ಏನು ಪ್ರಚಾರ ಕೊಟ್ಟಿದ್ದಾರೆ ರಾಜ್ಯ ಮತ್ತು ರಾಷ್ಟ್ರ, ಯಾರು ನನಗೆ ಈ ಮಟ್ಟದಲ್ಲಿ ಪ್ರಚಾರ ಕೊಟ್ಟ ಕಾರಣರಾದವರು ಅವ್ರನ್ನ ಮರೆತು ನಾಯಿಗೆ ಹೋಲಿಸಿರುವಂಥದ್ದು ನಿಜವಾಗ್ಲೂ ಖಂಡನೀಯವಾದಂಥದ್ದು. ಇವತ್ತೇನಾದರೂ ಅವ್ರಿಗೆ ನೈತಿಕತೆ ಇದ್ರೆ ಕೂಡಲೇ ಕ್ಷಮೆಯನ್ನ ಕೇಳಬೇಕು ಅವರು.
ಮಾಧ್ಯಮದ ಅವ್ರನ್ನ ಏನು ನಾಯಿಗೆ ಹೋಲಿಸಿದ್ದಾರೆ, ಆ ಪದವನ್ನು ಹಿಂದಕ್ಕೆ ಪಡೆದು ಕ್ಷಮೆಯನ್ನು ಕೇಳಲಿಲ್ಲ ಅಂದರೆ ಮುಂದೆ ಇನ್ನೂ ಕೂಡ ತೀವ್ರವಾದಂಥ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ಈ ಕೂಡಲೇ ಏನು BJP ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರರವರು ಅವ್ರನ್ನ ಪಕ್ಷದಿಂದ ವಜಾ ಮಾಡಬೇಕು, ಅವರ ಸಂಸತ್ ಸ್ಥಾನವನ್ನು ಅನರ್ಹಗೊಳಿಸಬೇಕು ಅಂತ ಹೇಳಿ ನಾವು ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಕೂಡಲೇ ಜಿಲ್ಲಾಧಿಕಾರಿಗಳು ನಮ್ಮ ಮನವಿಯನ್ನು ಆಲಿಸಿ ಸರ್ಕಾರಕ್ಕೆ ಅವ್ರನ್ನ ಅಮಾನತುಗೊಳಿಸೋಕ್ಕೆ ಒತ್ತಾಯವನ್ನು ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಅವರಲ್ಲಿ ಜಿಲ್ಲಾಧಿಕಾರಿಗಳಲ್ಲಿ ನಾನು ಮನವಿಯನ್ನು ಮಾಡ್ಕೋತೀನಿ.
ಪದ ಬೇವರ್ಸಿ ಮಾಧ್ಯಮಗಳು ಅಂತಕ್ಕಂಥ ಪದ ಇದೆಯಲ್ಲ, ಇದು ಅತ್ಯಂತ ಖಂಡನಾರ್ಹವಾಗಿರ್ತಕ್ಕಂಥದ್ದು. ನಾವು ಬೇವರ್ಸಿಗಳಾದ್ರೆ ಅವ್ರು ಎಂಥವ್ರು ಅಂತಕ್ಕಂಥದ್ದು ಅವರು ಮನವರಿಕೆ ಮಾಡ್ಕೋಬೇಕಾಗುತ್ತೆ. ಈ ದೇಶದಲ್ಲಿ ಮಾಧ್ಯಮಗಳ ಬಗ್ಗೆ ಎಲ್ಲರೂ ಕೂಡ ಗೌರವ ಇಟ್ಕೊಂಡಿದ್ದಾರೆ. ಈ ದೇಶದಲ್ಲಿರ್ತಕ್ಕಂಥ ಕಾನೂನುಗಳ ಬಗ್ಗೆ ನಾವು ಗೌರವ ಇಟ್ಕೊಂಡಿದೀವಿ. ಆದ್ರೆ ಅಂತಹ ಕಾನೂನುಗಳ ಬಗ್ಗೆ, ಮಾಧ್ಯಮಗಳ ಬಗ್ಗೆನೇ ಇವರು ತದ್ವಿರುದ್ಧವಾಗಿ ಮಾತನಾಡ್ತಕ್ಕಂಥದ್ದು ಇವರು ಮೆದುಳು ಅಥವಾ ಇವರು ಕಾರ್ಯವೈಖರಿ ಅಥವಾ ಇವರ ಮಾನಸಿಕ ಸ್ಥಿತಿ ಹೇಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಒಂದ್ಸರಿ ನೋಡ್ಕೊ ಅವರನ್ನ ಅವಲೋಕನ ಮಾಡ್ಬೇಕಾಗುತ್ತೆ. ಅದೇ ರೀತಿಯಾಗಿ ಮಾಧ್ಯಮಗಳು ಕೂಡ ಇವತ್ತು ನಾವು ಬೇರೆಯವ್ರನ್ನ ಯಾರನ್ನಾದ್ರೂ ಬಿಂಬಿಸ್ಬೇಕಾದ್ರೆ ಇಂದ್ರ ಚಂದ್ರ ಎಲ್ಲ ಹೊರಡಿಸೋದಿದೆಯಲ್ಲ, ಇದು ಅತ್ಯಂತವಾಗಿರ್ತಕ್ಕಂಥ ಆ ಮುಂದಿನ ದಿನಗಳಲ್ಲಿ ನಮ್ಗೆ ನಾವೇ ಹಾಕೊಂಡಂತ ಚೂರಿಗೆ ಇದು ಸಾಕ್ಷಿ ಆಗುತ್ತೆ. ಯಾಕಂದ್ರೆ ನಾವು ಬರಿಬೇಕಾದ್ರೆ ಇಂದ್ರ ಚಂದ್ರ ಇನ್ನೊಂದೇನೇನೋ ಕೊಟ್ಟಿರ್ತೀವಿ ಅವ್ರಿಗೆ, ಅವ್ರಿಗೆ ಆ ಬಿರುದುಗಳೇ ಇರಲ್ಲ, ಅಂತ ಬಿರುದುಗಳನ್ನೆಲ್ಲ ಕೊಟ್ಟಿರ್ತೀವಿ. ಅದರ ಪ್ರತಿಫಲವಾಗಿ ಇವತ್ತು ಅನಂತ್ ಕುಮಾರ್ ಹೆಗಡೆ ಅವರು ನಮ್ಮನ್ನ ಬೇವರ್ಸಿ ಮಾಧ್ಯಮಗಳನ್ನ ಕರೆಯೋದಕ್ಕೆ ಪ್ರಾರಂಭ ಆಗಿದೆ. ಇದು ಎಲ್ಲ ಪತ್ರಿಕಾ ಮಾಧ್ಯಮದವರು, ಎಲ್ಲ ಪ್ರಿಂಟ್ ಆಗಿರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮ ಆಗಿರ್ಬೋದು, ಎಲ್ಲ ವೃತ್ತಿ ಬಾಂಧವರು ಕೂಡ ಒಕ್ಕೋರವಾಗಿ ಖಂಡಿಸ್ತಾ ಇರ್ತಕ್ಕಂಥದ್ದು ಕೂಡ ನಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಇದು ಕೂಡ ಹೋಗ್ತಾ ಇದೆ. ಮಾಧ್ಯಮಗಳ ಬಗ್ಗೆ ಯಾವ ರೀತಿಯಾಗಿರ್ತಕ್ಕಂಥ ಇವರು ಒಲವಿಟ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಇದನ್ನ BJP ಕೂಡ ಅತ್ಯಂತ ಸೂಕ್ಷ್ಮವಾಗಿ ಅವರನ್ನ ಪರಿಗಣಿಸಿ ಅವರನ್ನ ಮುಂದಿನ ದಿನಗಳಲ್ಲಿ ನೋಟಿಸ್ ಕೊಟ್ಟು ಸಾರ್ವಜನಿಕವಾಗಿ ನಮ್ಮ ಮಾಧ್ಯಮಗಳಿಗೆ ಅವರು ಕ್ಷಮೆ ಕೇಳಬೇಕು ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ತುಮಕೂರು ಜಿಲ್ಲೆಯ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳೇ, ನಿರ್ದೇಶಕರೇ ಮತ್ತು ವಿವಿಧ ಪತ್ರಿಕೆಗಳ ಎಲ್ಲ ಸಂಪಾದಕರೇ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರೆ, ಈ ದಿವಸ ನಾವು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ.
ಜಿಲ್ಲಾಧ್ಯಕ್ಷರು ಮಾತಾಡ್ತಾವ್ರೆ, ಕರೆಕ್ಟಾಗಿ ಇನ್ನೆರಡು ನಿಮಿಷ ಬಿಟ್ಟು ಕರ್ಕೊಂಡು ಹೇಳಿದ್ಯಾ?
ಇದಕ್ಕೆ ಮುಖ್ಯ ಕಾರಣ ನಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಮಾಧ್ಯಮಗಳನ್ನು ಕುರಿತು ಅನಂತಕುಮಾರ್ ಹೆಗಡೆ ಅವರು ಏನು ಬಹಳ ನೀಚ ಭಾಷೆಯಲ್ಲಿ ಅವರು ಮಾಧ್ಯಮಗಳನ್ನು ಕುರಿತು ಮಾತಾಡಿದ್ದಾರೆ.
ಅವ್ರು ಮಾತಾಡ್ತಾವ್ರೆ, ಇನ್ನೊಂದು ಎರಡು ನಿಮಿಷ.
ಅದನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಂಬ ಕಠೋರವಾಗಿ ಅದನ್ನು ಖಂಡಿಸುತ್ತೆ. ಏನು ಅವರು ಮಾತಿನ ಭರದಲ್ಲಿ ತಮ್ಮ ನಾಲಿಗೆ ಹರಿಬಿಟ್ಟು ಮಾಧ್ಯಮಗಳನ್ನು ನಾಯಿಗೆ ಹೋಲಿಸಿ ಇವತ್ತು ಮಾತಾಡಿದ್ದಾರೆ. ನಾವೆಲ್ಲ ಹಿಂದೆ ನಾವು ಕೇಳಿದ್ದೀವಿ, ಮಾಧ್ಯಮ ಒಂದು ಏನು ನಮ್ಮ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕನೇ ಅಂಗ ಇದೆ. ಈ ಈ ಒಂದು ಪತ್ರಿಕಾ ವೃತ್ತಿ ಅಥವಾ ಇರ್ಬೋದು ಮತ್ತು ಮಾಧ್ಯಮ, ದೃಶ್ಯ ಮಾಧ್ಯಮ ಇರ್ಬೋದು, ಈ ಎಲ್ಲ ಮಾಧ್ಯಮಗಳು ಕೂಡ ಯಾವುದೇ ರಾಜಕಾರಣಿಗಳು ಇವತ್ತು ಬೆಳವಣಿಗೆ ಆಗಲಿಕ್ಕೆ ಪ್ರಮುಖವಾಗಿ ಪಾತ್ರವನ್ನು ವಹಿಸ್ತವೆ. ಅನಂತಕುಮಾರ್ ಹೆಗಡೆ ಅವರು ಕೂಡ ನಮ್ಮ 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 ರಂಗರಾಜ್ ಅವರು ಹೇಳಿದಂಗೆ, ಮಾಜಿ ಕಾರ್ಯದರ್ಶಿಗಳು ಹೇಳಿದಾಗ, ಅನಂತಕುಮಾರ್ ಹೆಗಡೆ ಅವರು ಕೂಡಲೇ ಕರ್ನಾಟಕದ ಎಲ್ಲ ಪತ್ರಕರ್ತರ ಕ್ಷಮೆ ಕೇಳಬೇಕು. ಯಾಕೆಂದ್ರೆ ಇವತ್ತು ಅವರು ಯಾವ ಅವ್ರು ರಾಜಕೀಯವಾಗಿ ಏನಾರು ಮಾತಾಡ್ಕೊಳ್ಳಿ, ಅದಕ್ಕೆ ನಮ್ಮ ಆಕ್ಷೇಪಣೆ ಇಲ್ಲ. ಆದರೆ ಮಾಧ್ಯಮದ ಕುರಿತು ಮಾತಾಡಿದ್ದು ನಮ್ಮ ನಮ್ಮ ಆಕ್ಷೇಪಣೆ ಇದೆ. ಹಾಗೆ ಮಾಧ್ಯಮವನ್ನು ಅವರು ಏನು ಇವತ್ತು ಮಾಧ್ಯಮಕ್ಕೆ ಅವ್ರಿಗೆ ಬೇಕಾಗಿದೆ, ಆದರೆ ಮಾಧ್ಯಮನೇ ಅವರು ಆ ರೀತಿ ಮಾತಾಡಿರೋದು ಸರಿಯಿಲ್ಲ. ಇದನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನಮ್ಮ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು ಕೂಡ ಇದನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಅವರು ಕೂಡ ಮನವಿಯನ್ನು ನೀಡಿದ್ದಾರೆ. ಅದೇ ರೀತಿಯಲ್ಲಿ ರಾಜ್ಯದ ವಿವಿಧ ಕಡೆಗಳಲ್ಲಿ ನಮ್ಮ ಎಲ್ಲ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಇವತ್ತು ಮನವಿಯನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲೂ ಕೂಡ ನಾವು ತುಮಕೂರಿನಲ್ಲಿ ಇವತ್ತು ನಮ್ಮೆಲ್ಲ ಪದಾಧಿಕಾರಿಗಳ ಮತ್ತು ಸದಸ್ಯರ ಸಮ್ಮುಖದಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಮೂಲಕ ಸರ್ಕಾರ ಕೂಡ ಈ ರೀತಿ ಮಾಧ್ಯಮದ ಮೇಲೆ ಯಾರು ಈ ನಾವು ಹಲವಾರು ಬಾರಿ ನೋಡ್ತಾ ಇದ್ದೀವಿ, ಎಲ್ಲಾದ್ರೂ ಸಿಗೋದು ಮಾಧ್ಯಮ ಅನ್ನೋ ಹಾಗೆ ಅವ್ರು ಮಾತಾಡಿದ ಮಾತನ್ನ ಇದು ಮಾಡಿಕೊಂಡು ಇವತ್ತು ಮಾಧ್ಯಮವನ್ನ ಬಹಳ ಕೀಳು ಮಟ್ಟದಲ್ಲಿ ಮಾತಾಡೋದು ಸರಿಯಲ್ಲ ಅಂತ ಹೇಳ್ತಾ, ಮತ್ತು ಪ್ರಜಾಪ್ರಭುತ್ವ ಉಳಿಸ ಉಳಿಸ್ಲಿಕ್ಕೆ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾವೆ. ಹಾಗಾಗಿ ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕಾಗಿದೆ. ಯಾವುದೇ ಒಂದು ವಿಚಾರವನ್ನ ತಪ್ಪು ಸರಿ ಅದನ್ನ ಬಿತ್ತರ ಮಾಡೋದು ಮಾಧ್ಯಮ, ಆದ್ರೆ ಅದು ಆ ಮಾಧ್ಯಮದ ಮೇಲೆ ಈ ರೀತಿ ಮಾತಾಡೋದು ಸರಿಯಲ್ಲ. ಇದನ್ನ ಮತ್ತೊಮ್ಮೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತೀವ್ರವಾಗಿ ಖಂಡಿಸುತ್ತೆ.
ತಿದ್ದುಪಡಿ ಮಾಡುವಂತ ಮನಸ್ಸಿರುವಂತ ಅಯೋಗ್ಯರಿಗೆ ಮತ್ತೆ ಈ ಒಂದು ರಾಷ್ಟ್ರದ ಬಗ್ಗೆ ಕಾಳಜಿ ಇಲ್ಲದೆ ಇರುವಂತ ಅಯೋಗ್ಯರಿಗೆ ಮಾಧ್ಯಮದವರು ಅವ್ರ ದೃಷ್ಟಿನಲ್ಲಿ ನಾಯಿಗಳೇ.
ಇರಲಿ ಇರಲಿ
ಹಾಗಾಗಿ ನಾವು ಯಾವುದೇ ತರವಾದಂತಹ ನಮ್ಮಲ್ಲಿ ಹಿನ್ನಡೆ ಆಗ್ಲಿ, ಮನಸ್ಸಿನ ನೋವಾಗ್ಲಿ ನಾವು ಮಾಡ್ಕೊಳೋದು ಬೇಡ.
ಇರಲಿ ಬಿಡು, ಇರಲಿ ಬಿಡು, ಒಂದು
ಇಂಥ ಅಯೋಗ್ಯರಿಗೆ ನಾವು ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಮಾಧ್ಯಮಕ್ಕೆ ಎಲ್ಲಾ ರೀತಿಯಾದಂತ ಒಂದು ಮಾಧ್ಯಮಕ್ಕೆ ಎಲ್ಲಾ ರೀತಿಯಾದಂತ ಒಂದು ಶಕ್ತಿ ಇದೆ.
ತಲೆ ಕೆಡಿಸ್ಕೊಂಬೇಡ.
ಎಲ್ಲ ಹಂಗೆ.
ಇವರನ್ನ ಇವರನ್ನ ಕರ್ಬ ಹೆಂಗ್ ಮಾಡಬೇಕು ಮತ್ತೆ ಸಮಾಜದಲ್ಲಿ ಬೆಳೆಸಿರುವಂತದ್ದು ಮಾಧ್ಯಮ, ಇವ್ರನ್ನ ಕೆಳಗೆ ಬೀಳಿಸುವಂತದ್ದು ಕೂಡ ಯಾವ ರೀತಿ ಅನ್ನೋದು ಎಲ್ಲಾ ಮಾಧ್ಯಮದವ್ರಿಗೆ ಗೊತ್ತಿದೆ. ಹಾಗಾಗಿ ಇಂಥವ್ರಿಗೆ ನಾವು ಇಂಥವ್ರ ವಿರುದ್ಧ ಪ್ರತಿಭಟನೆ ಎಷ್ಟು ಮಟ್ಟಿಗೆ ನಾವು ಮಾಡ್ಬೇಕು ಅನ್ನುವಂಥದ್ದು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಕಟ್ ಶರ್ಟ್ ತೆಗಿ.
ಯಾಕೆಂತಂದ್ರೆ ಅವ್ರಿಗೆ ಪ್ರಿಫರೆನ್ಸ್ ಕೊಟ್ಟಂಗೆ ಆಗ್ತದೆ. ಇಂಥವ್ರು ಮಾಧ್ಯಮದವ್ರಿಗೆ ಹೀಯಾಳಿಸಿ ಮಾತಾಡುವಂಥವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸಬೇಕು ಅಂತಂದ್ರೆ ನಾವೆಲ್ಲರೂ ಕೂಡ ಒಂದಾಗಿ ಒಟ್ಟಾಗಿ ಇಂಥವ್ರನ್ನ ಎದುರಿಸುವಂತ ಕೆಲಸ ಮಾಡಬೇಕು ಮತ್ತೆ ಇಂಥ ಅಯೋಗ್ಯರಿಗೆ ಪಾಠ ಕಲಿಸುವಂತ ಕೆಲಸ ಮಾಡಲೇಬೇಕು ಅಂತ ಹೇಳ್ತಾ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವೆಲ್ಲರೂ ಕೂಡ ಮನವಿ ಪತ್ರವನ್ನ ಕೊಡೋಣ. ಮತ್ತೆ ಮುಂದಿನ ದಿನಗಳಲ್ಲಿ ಯಾರೇ ಮಾಧ್ಯಮದ ಮಿತ್ರರಿಗೆ ಮಾತಾಡಿದ್ರೆ, ಮಾಧ್ಯಮದವ್ರಿಗೆ ಮಾತಾಡಿದ್ರೆ ಅದಕ್ಕೆ ಸರಿಯಾದ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸ ಮಾಡೋಣ ಅಂತ ಹೇಳಿ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮತ್ತು ಬಹಿರಂಗವಾಗಿ ರಾಜ್ಯದ ಪತ್ರಕರ್ತರ ಶ್ರಮವಹಿಸಬೇಕು ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಘಟಕ ತುಮಕೂರು ಜಿಲ್ಲೆಯ ವತಿಯಿಂದ ಒಕ್ಕೊರಲಿನಿಂದ ತುಮಕೂರು ಜಿಲ್ಲೆಯ ಸಮಸ್ತ ಪತ್ರಕರ್ತರ ಪರವಾಗಿ ಈ ಮೂಲಕ ಆಗ್ರಹಿಸುತ್ತಿದ್ದೇವೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾಧ್ಯಮಕ್ಕೆ ತನ್ನದೇ ಆದ ಮಹತ್ತರವಾದ ಸ್ಥಾನವಿದೆ. ತಮಗೆ ಬೇಕಾದ ಮಾಧ್ಯಮವನ್ನು ಹೊಗಳುವುದು, ಬೇಡವೆನಿಸಿದಾಗ ತೆಗಳುವುದು ಕೆಲ ರಾಜಕಾರಣಿಗಳಿಗೆ ಪರಿಪಾಠವಾಗಿದೆ.
ಸಿಟ್ಟು ಬರುತ್ತಾನೆ ಏನು ಕಂಟ್ರೋಲ್ ಮಾಡಿ ಒಳ್ಳೆ ಮುಂಡಿ ಬರ್ತಂದು ಮಕ್ಕೊಡ್ದು.
ಅನಂತಕುಮಾರ್ ಹೆಗಡೆಯವರು ಜವಾಬ್ದಾರಿಯುತ ಸ್ಥಾನದ ಸಂಸದರಾಗಿದ್ದು, ಆಗಿಂದಾಗ್ಗೆ ಮನಸೋ ಇಚ್ಛೆ ತಮ್ಮ ನಾಲಿಗೆಯನ್ನು ಹರಿಬಿಡುತ್ತಿದ್ದಾರೆ. ಇದನ್ನು BJP ಪಕ್ಷವು ಗಂಭೀರವಾಗಿ ಪರಿಗಣಿಸಿ ಕ್ರಮ ಜರುಗಿಸಬೇಕು ಮತ್ತು ನಾಲಿಗೆ ಹಿಡಿತವಿಲ್ಲದೆ ಇಂಥವರನ್ನು ಸಾರ್ವಜನಿಕ ಚುನಾವಣೆಗಳಿಂದ ಹೊರಗಿಡಬೇಕು. ಜೊತೆಗೆ ಇಂಥವರ ವಿರುದ್ಧ ಕರ್ನಾಟಕ ರಾಜ್ಯ ಸರ್ಕಾರವು ಸಹ ಕಠಿಣ ಕ್ರಮ ಜರುಗಿಸುವಂತಹ ಕಾಯ್ದೆಯನ್ನು ತರುವುದರೊಂದಿಗೆ ಈ ಘಟನೆಗೆ ಸಂಬಂಧಿಸಿದಂತೆ ಅನಂತಕುಮಾರ್ ಹೆಗಡೆ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಕೆಯುಡಬ್ಲ್ಯೂಜೆ ತುಮಕೂರು ಜಿಲ್ಲಾ ಘಟಕ ಒತ್ತಾಯಿಸುತ್ತದೆ.
ಸ್ಲೋಗನ್ ಹಾಕೋಣ.
ಜಿಲ್ಲಾ ಸಂಘದ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು ಮತ್ತು ಸದಸ್ಯರುಗಳು ಹಾಗೂ ಜಿಲ್ಲೆಯ ಎಲ್ಲ ಪತ್ರಕರ್ತರ ಪರವಾಗಿ ಮನವಿ ಪತ್ರವನ್ನ ಅಪರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದೀವಿ.
Sir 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 sir.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, Down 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 down.
Ananth Kumar Hegde.
Voice ಕೇಳಿಸಲ್ಲ.